ಮೂವಿಯ ಸ್ಟಾರ್ಟಿಂಗ್ನಲ್ಲಿ ಒಂದು ಅಮೆರಿಕನ್ ಫುಟ್ಬಾಲ್ ಮ್ಯಾಚ್ ನಡೀತಿರುತ್ತೆ. ವಿ ಐ ಪಿ ಸ್ಟ್ಯಾಂಡ್ನಲ್ಲಿ ನಿಕ್ಕಿ ತನ್ನ ಗರ್ಲ್ ಫ್ರೆಂಡ್ ಜೆಸ್ನೊಂದಿಗೆ ಕೂತಿರ್ತಾನೆ. ನಿಕ್ಕಿಯ ಗಮನ ಮ್ಯಾಚ್ಗಿಂತ ಜಾಸ್ತಿ ಮ್ಯಾಚ್ನ ನೋಡ್ತಿರೋ ಜನರ ಮೇಲೆ ಇರುತ್ತೆ. ನಿಕ್ಕಿ ಒಬ್ಬ ಸುಂದರ ಯುವತಿ ತನ್ನ ಸೀಟ್ನಿಂದ ಏಳೋದನ್ನು ನೋಡ್ತಾನೆ. ಆಗ ಅವನ ತಲೆಗೆ ಒಂದು ವಿಚಿತ್ರ ಐಡಿಯಾ ಬರುತ್ತೆ. ನಿಕ್ಕಿ ಜೆಸ್ಗೆ ಆ ಸುಂದರ ಹುಡುಗಿ ಕಡೆ ಎಷ್ಟು ಜನ ತಿರುಗಿ ನೋಡ್ತಾರೆ ಅಂತ ಒಂದು ಸ್ಮಾಲ್ ಬೆಟ್ ಕಟ್ತಾನೆ. ಅಲ್ಲೇ ಹತ್ತಿರದಲ್ಲಿ ಕೂತಿದ್ದ ಲಿವಾನ್ ನಿಕ್ಕಿಯ ಈ ಮಾತನ್ನು ಕೇಳಿಸ್ಕೊತಾನೆ ಮತ್ತು ತಾನು ಕೂಡ ಬೆಟ್ಗೆ ಜಾಯ್ನ್ ಆಗ್ತೀನಿ ಅಂತ ಹೇಳ್ತಾನೆ. ಎಲ್ಲರೂ ಜೋಕ್ಗೆ ಅಂತ ಒಂದು ಸ್ಮಾಲ್ ಅಮೌಂಟ್ ಬೆಟ್ ಕಟ್ತಾರೆ. ಈಗ ಯುವತಿ ಸ್ಟ್ಯಾಂಡ್ನ ಬಿಟ್ಟು ಹೋಗುವಾಗ ಏಳು ಜನ ಅವಳ ಕಡೆ ತಿರುಗಿ ನೋಡ್ತಾರೆ. ಈ ಬೆಟ್ನಲ್ಲಿ ಜೆಸ್ ಗೆಸ್ ಮಾಡಿದಂತಹ ನಂಬರ್ ಕ್ಲೋಸ್ ಇರೋದ್ರಿಂದ ಅವಳು ಇದನ್ನು ವಿನ್ ಆಗ್ತಾಳೆ. ಲಿವಾನ್ ಈಗ ಯಾವುದೇ ಸಂಕೋಚವಿಲ್ಲದೆ ಅವಳು ಗೆದ್ದಂತಹ ಅಮೌಂಟ್ನ ಅವಳಿಗೆ ಕೊಡ್ತಾನೆ. ನೆಕ್ಸ್ಟ್ ರೌಂಡ್ ಬೆಟ್ಟಿಂಗ್ನ ಸ್ಟಾರ್ಟ್ ಮಾಡೋಣ ಅಂತ ಲಿವಾನ್ ಹೇಳ್ತಾನೆ. ಈ ಟೈಮ್ ಯಾವ ಟೀಮ್ ಫಸ್ಟ್ ಫೌಲ್ ಮಾಡುತ್ತೆ ಅಂತ ಗೆಸ್ ಮಾಡಬೇಕು ಅಂತ ಹೇಳ್ತಾನೆ. ನಿಕ್ಕಿ ತೌಸಂಡ್ ಡಾಲರ್ಸ್ ಬೆಟ್ ಕಟ್ತಾನೆ. ಆಟ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಸಮಯದಲ್ಲಿ ರೆಫ್ರಿ ವಿಜಲ್ ಹೊಡಿತಾನೆ. ನಿಕ್ಕಿ ಕಟ್ಟಿದಂತಹ ಟೀಮ್ ಫಸ್ಟ್ ಫೌಲ್ ಮಾಡಿರುತ್ತೆ. ಲಿವಾನ್ ಈಗ ನಿಕ್ಕಿ ಗೆದ್ದಂತಹ ತೌಸಂಡ್ ಡಾಲರ್ಸ್ನ ಅವನಿಗೆ ಕೊಡ್ತಾನೆ. ಲಿವಾನ್ ಈಗ ಬೆಟ್ನಿಂದ ತುಂಬ ಎಕ್ಸೈಟ್ ಆಗಿರ್ತಾನೆ. ಲಿವಾನ್ ಎಕ್ಸೈಟ್ ಆಗಿ ಈಗ ಫೈವ್ ತೌಸಂಡ್ ಡಾಲರ್ಸ್ ಬೆಟ್ ಕಟ್ಟೋಣ ಅಂತ ಹೇಳ್ತಾನೆ. ಈಗ ಬೆಟ್ ಪ್ಲೇಯರ್ ಬಾಲ್ನ ಪಾಸ್ ಮಾಡ್ತಾನೆ ಅಥವಾ ಬಾಲ್ನ ಹಿಡಿದುಕೊಂಡು ರನ್ ಮಾಡ್ತಾನೆ ಅನ್ನೋದ್ರ ಮೇಲೆ ಆಗಿರುತ್ತೆ. ಫೈವ್ ತೌಸಂಡ್ ಡಾಲರ್ಸ್ನ ಬೆಟ್ ಕಟ್ಟೋದಕ್ಕೆ ನಿಕ್ಕಿ ಸ್ವಲ್ಪ ಹಿಂಜರಿತಾನೆ. ಕೊನೆಗೂ ಒಪ್ಕೊಳ್ತಾನೆ. ಲಿವಾನ್ ಪ್ಲೇಯರ್ ಬಾಲ್ನ ತೊಗೊಂಡು ರನ್ ಮಾಡ್ತಾನೆ ಅಂತ ಮತ್ತು ನಿಕ್ಕಿ ಪ್ಲೇಯರ್ ಬಾಲ್ನ ಪಾಸ್ ಮಾಡ್ತಾನೆ ಅಂತ ಕಟ್ತಾರೆ. ರೆಫ್ರಿಯ ವಿಜಲ್ ನಂತರ ಪ್ಲೇಯರ್ ಬಾಲ್ನೊಂದಿಗೆ ರನ್ ಮಾಡ್ತಾನೆ. ನಿಕ್ಕಿ ಫೈವ್ ತೌಸಂಡ್ ಡಾಲರ್ಸ್ನ ಕಳ್ಕೊಂಡಿರ್ತಾನೆ. ನಿಕ್ಕಿ ಫೈವ್ ತೌಸಂಡ್ ಡಾಲರ್ಸ್ ಹೋದರೆ ಹೋಯಿತು, ಈಗ ಆಟ ಇಲ್ಲಿಗೆ ನಿಲ್ಲಿಸಿ ಮತ್ತು ಕಾಫಿ ಕುಡಿಯೋಕ್ಕೆ ಹೋಗೋಣ ಅಂತ ಜಸ್ಗೆ ಹೇಳ್ತಾನೆ. ಆಗ ಲಿವಾನ್ ನಿಕ್ಕಿನ ತಡೀತಾನೆ. ಮತ್ತು ನೀನು ವಿ ಐ ಪಿ ಲಾಂಚ್ನಲ್ಲಿ ಕೂತಿದೀಯಾ, ನಿನ್ನ ಹತ್ತಿರ ದುಡ್ಡಿರುತ್ತೆ, ಯಾಕೆ ಫೈವ್ ತೌಸಂಡ್ ಡಾಲರ್ಸ್ಗೆ ಇಷ್ಟು ಅಪ್ಸೆಟ್ ಆಗಿದೆಯಾ ಅಂತ ಹೇಳ್ತಾನೆ. ಇನ್ನೊಂದು ಬೆಟ್ಟಿಂಗ್ ಫ ಟೆನ್ ತೌಸಂಡ್ ಡಾಲರ್ಸ್ಗೆ ಆಡೋಣ ಅಂತ ಹೇಳ್ತಾನೆ. ನಿಕ್ಕಿ ಸ್ವಲ್ಪ ಯೋಚಿಸಿ ಒಪ್ಕೊಳ್ತಾನೆ. ಈಗ ಪ್ಲೇಯರ್ ನೆಕ್ಸ್ಟ್ ಪಾಸ್ನ ಕರೆಕ್ಟಾಗಿ ಮಾಡ್ತಾನೆ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ನಿಕ್ಕಿ ಕರೆಕ್ಟಾಗಿ ಪಾಸ್ ಮಾಡ್ತಾನೆ ಅಂತ ಬೆಟ್ಟಿಂಗ್ ಕಟ್ತಾನೆ. ಲಿವಾನ್ ಅದರ ಆಪೋಸಿಟ್ ತೊಗೊಂಡಿರ್ತಾನೆ. ಟೀಮ್ ಪಾಸ್ನ ಇಂಟರ್ಸೆಪ್ಟ್ ಮಾಡುತ್ತೆ. ಈಗ ನಿಕ್ಕಿ ಟೋಟಲ್ ಫಿಫ್ಟೀನ್ ತೌಸಂಡ್ ಡಾಲರ್ಸ್ನ ಕಳ್ಕೊಂಡಿರ್ತಾನೆ. ಲಿವಾನ್ಗೆ ನಿಕ್ಕಿ ಮನಿ ಕೊಡಬೇಕಾದ್ರೆ ತುಂಬ ಅಪ್ಸೆಟ್ ಆಗಿರ್ತಾನೆ. ಮತ್ತು ನಿಕ್ಕಿ ಈಗ ಫಿಫ್ಟಿ ತೌಸಂಡ್ ಡಾಲರ್ಸ್ನ ಬೆಟ್ಟಿಂಗ್ ಕಟ್ಟೋಣ ಅಂತ ಹೇಳ್ತಾನೆ. ಜಸ್ಗೆ ಈ ಮಾತನ್ನು ಕೇಳಿ ಶಾಕ್ ಆಗುತ್ತೆ. ಆದರೆ ನಿಕ್ಕಿ ಸಿಟ್ಟಿನಿಂದ ಕೂಡಿರ್ತಾನೆ. ಮತ್ತು ಈ ಟೈಮ್ ಕೂಡ ಲಕ್ ನಿಕ್ಕಿ ಕಡೆ ಇರಲ್ಲ. ಅವನು ಈ ಬೆಟ್ನ ಕೂಡ ಸೋಲ್ತಾನೆ. ಜೆಸ್ ಈಗ ಇಮಿಡಿಯೇಟ್ ಆಗಿ ಬೆಟ್ಟಿಂಗ್ನ ಸ್ಟಾಪ್ ಮಾಡೋಕ್ಕೆ ಹೇಳ್ತಾಳೆ. ಆದರೆ ನಿಕ್ಕಿಯ ಸಿಟ್ಟು ಮತ್ತು ಈಗೋ ಅವನನ್ನು ಕಂಪ್ಲೀಟಾಗಿ ಆವರಿಸಿರುತ್ತೆ. ಏನನ್ನೂ ಯೋಚನೆ ಮಾಡದೆ ನೆಕ್ಸ್ಟ್ ಬೆಟ್ ಹಂಡ್ರೆಡ್ ತೌಸಂಡ್ ಡಾಲರ್ಸ್ನ ಕಟ್ತಾನೆ.
ಲಿವಾನ್ ನಿಕ್ಕಿ ಹತ್ರ ಅಷ್ಟು ದುಡ್ಡು ಇರಲ್ಲ ಅಂತ ನಿಕ್ಕಿನ ಹೀಯಾಳಿಸ್ತಾನೆ. ನಿಕ್ಕಿ ಹಂಡ್ರೆಡ್ ತೌಸಂಡ್ ಡಾಲರ್ಸ್ನ ಟೇಬಲ್ ಮೇಲೆ ಇಡ್ತಾನೆ. ಇದನ್ನು ನೋಡಿ ಲಿವಾನ್ ಕೂಡ ಎಕ್ಸೈಟ್ ಆಗ್ತಾನೆ ಮತ್ತು ಹಂಡ್ರೆಡ್ ತೌಸಂಡ್ ಡಾಲರ್ಸ್ನ ಟೇಬಲ್ ಮೇಲೆ ಇಡ್ತಾನೆ. ಈ ಟೈಮ್ ನಿಕ್ಕಿ ನೆಕ್ಸ್ಟ್ ಪಾಸ್ನ ಗೇಮ್ನಲ್ಲಿ ತಡೀತಾರೆ ಅಂತ ಕಟ್ತಾನೆ. ಆದರೆ ಪಾಸ್ ಸಕ್ಸಸ್ಫುಲ್ ಆಗಿ ನೆಕ್ಸ್ಟ್ ಪ್ಲೇಯರ್ನ ಕೈ ಸೇರುತ್ತೆ. ಈಗ ನಿಕ್ಕಿ ಹಂಡ್ರೆಡ್ ತೌಸಂಡ್ ಡಾಲರ್ಸ್ನ ಕಳ್ಕೊಂಡಿರ್ತಾನೆ. ಈ ಗೊಂದಲದಿಂದ ಹೇಗೆ ಹೊರಗಡೆ ಬರೋದು ಅಂತ ನಿಕ್ಕಿಗೆ ಗೊತ್ತಾಗಲ್ಲ. ನಿಕ್ಕಿಯ ವರ್ತನೆಯನ್ನು ನೋಡಿ ಜೆಸ್ ಕೂಡ ಶಾಕ್ ಆಗ್ತಾಳೆ. ನಿಕ್ಕಿ ತನ್ನ ಹತ್ತಿರ ಒಂದು ಮಿಲಿಯನ್ ಡಾಲರ್ ಇದೆ, ಎಲ್ಲಾನು ಬೆಟ್ ಕಟ್ತೀನಿ, ಯಾರು ಗೆಲ್ತಾರೆ ನೋಡೋಣ ಅಂತ ಚಾಲೆಂಜ್ ಮಾಡ್ತಾನೆ. ಫೈನಲ್ ಡಿಸಿಷನ್ ಈಗ ಪ್ಲೇಯಿಂಗ್ ಕಾರ್ಡ್ನ ಮೂಲಕ ಆಗುತ್ತೆ ಅಂತ ಹೇಳ್ತಾನೆ. ಲಿವೋನ್ ಕಂಟಿನ್ಯೂಸ್ ಆಗಿ ವಿನ್ ಆಗ್ತಿರೋದ್ರಿಂದ ಅವನು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿ ಇರ್ತಾನೆ. ಅವನು ನಿಕ್ಕಿನ ಒಂದು ಎ ಟಿ ಎಮ್ ಮಿಷಿನ್ ಥರ ನೋಡ್ತಿರ್ತಾನೆ. ಲಿವೋನ್ ಕಾರ್ಡ್ನ ಓಪನ್ ಮಾಡ್ತಾನೆ. ಅದು ಫೈವ್ ಆಫ್ ಕ್ಲಬ್ ಆಗಿರುತ್ತೆ. ನಿಕ್ಕಿ ಈಗ ಕೇವಲ ಫೈವ್ ನಂಬರ್ಗಿಂತ ಒಂದು ನಂಬರ್ ಜಾಸ್ತಿ ಇರೋ ಕಾರ್ಡ್ನ ತೆಗಿಬೇಕಾಗಿರುತ್ತೆ. ನಿಕ್ಕಿಯ ಪ್ರಾಬಬಿಲಿಟಿ ಆಫ್ ವಿನ್ನಿಂಗ್ ತುಂಬ ಜಾಸ್ತಿ ಇರುತ್ತೆ. ನಿಕ್ಕಿ ತುಂಬ ಕಾನ್ಫಿಡೆನ್ಸ್ನಿಂದ ಕಾರ್ಡ್ನ ಓಪನ್ ಮಾಡ್ತಾನೆ. ಆದರೆ ಅದು ತ್ರೀ ಆಫ್ ಡೈಮಂಡ್ ಆಗಿರುತ್ತೆ. ಇದನ್ನು ನೋಡಿ ಜೆಸ್ ತನ್ನ ಚೇರಿಂದ ಬಿದ್ದೋಗ್ತಾಳೆ. ನಿಕ್ಕಿ ಗೇಮ್ನ ಸ್ಟಾರ್ಟ್ ಮಾಡಿದಾಗ ಅದು ಕೇವಲ ಹತ್ತು ಡಾಲರ್ಸ್ನ ಗೇಮ್ ಆಗಿರುತ್ತೆ. ಆದರೆ ಈಗ ಅವನು ಒನ್ ಮಿಲಿಯನ್ ಡಾಲರ್ನ ಕಳ್ಕೊಂಡಿರ್ತಾನೆ. ಈ ಶೇಮ್ಫುಲ್ ಡಿಫೀಟ್ನ ನಂತರ ನಿಕ್ಕಿಗೆ ಹೇಳೋದಕ್ಕೆ ಏನು ಉಳಿದಿರಲ್ಲ. ಜಸ್ನ ಕೈ ಇಟ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಡೀಪ್ ಆಗಿ ಅಪ್ಸೆಟ್ ಆಗಿರ್ತಾನೆ. ಲಿವೋನ್ ಇನ್ನೂ ನಿಕ್ಕಿಗೆ ಅಣಗಿಸ್ತಾನೆ ಇರ್ತಾನೆ. ನಂತರ ಮಾಸ್ಟರ್ ಜೊತೆ ಬೆಟ್ಟಿಂಗ್ ಕಟ್ಟಿದ್ರೆ ಹೀಗೆ ಆಗೋದು ಅಂತ ಹೀಯಾಳಿಸ್ತಾನೆ. ನಿಕ್ಕಿ ನಿಲ್ತಾನೆ. ಈ ಸರಿ ಟೂ ಮಿಲಿಯನ್ ಬೆಟ್ ಕಟ್ತೀನಿ. ಈ ಟೈಮ್ ಡಿಫ್ರೆಂಟ್ ಗೇಮ್. ನೀನು ಟೆಲಿಸ್ಕೋಪಿಂದ ಎನಿ ಪ್ಲೇಯರ್ನ ಜೆರ್ಸಿ ನಂಬರ್ನ ನಿನ್ನ ಮೈಂಡ್ನಲ್ಲಿ ಇಟ್ಕೊ, ಅದನ್ನು ನಾನು ಗೆಸ್ ಮಾಡ್ತೀನಿ ಅಂತ ಹೇಳ್ತಾನೆ. ಲಿವಾನ್ ಸ್ವಲ್ಪ ಕನ್ಫ್ಯೂಸ್ ಆಗಿ ಹೇಳ್ತಾನೆ, ಇದು ಮೈಂಡ್ ರೀಡಿಂಗ್. ಲಿವಾನ್ಗೆ ನಿಕ್ಕಿ ಚೀಟ್ ಮಾಡ್ತಿರ್ಬೋದು ಅಂತ ಅನ್ಸೋಕೆ ಶುರು ಆಗುತ್ತೆ. ಅವನ ಡೌಟ್ನ ಕ್ಲಿಯರ್ ಮಾಡೋಕೆ ನಿಕ್ಕಿ ಆ ನಂಬರ್ನ ನಾನು ಗೆಸ್ ಮಾಡೋದಿಲ್ಲ, ಅದು ನನ್ನ ಬದಲು ಜೆಸ್ ಗೆಸ್ ಮಾಡ್ತಾಳೆ ಅಂತ ಹೇಳ್ತಾನೆ. ನಿಕ್ಕಿನ ಜೆಸ್ ಸಿಟ್ಟಿನಿಂದ ನೋಡ್ತಾಳೆ. ಅವಳಿಗೆ ಏನಾಗ್ತಿದೆ ಅಂತ ಗೊತ್ತಾಗಲ್ಲ. ಅಷ್ಟು ಜನರ ಮಧ್ಯೆ ಲಿವಾನ್ ಮನಸ್ಸಲ್ಲಿ ಅಂದ್ಕೊಂಡಿರೋ ನಂಬರ್ನ ಗೆಸ್ ಮಾಡೋ ಚಾನ್ಸೇ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡೋಕೆ ಶುರು ಮಾಡ್ತಾಳೆ. ಅಲ್ಲಿ ಲಿವಾನ್ನ ಸೆಕ್ಯೂರಿಟಿ ಗಾರ್ಡ್ ಅವಳನ್ನು ತಡೀತಾರೆ ಮತ್ತು ಅಲ್ಲೊಂದು ಸ್ಮಾಲ್ ಫೈಟ್ ಆಗುತ್ತೆ. ಜೆಸ್ ಈಗ ಶಾಂತವಾಗಿರ್ತಾಳೆ. ನಿಕ್ಕಿ ಹೇಳ್ತಾನೆ, ಈಗ ಗ್ರೌಂಡ್ನ ನೋಡಿ ಯಾವ ನಂಬರ್ ತನ್ನ ಸ್ವಂತದ್ದೇ ಅನ್ಸುತ್ತೋ ಅದನ್ನು ಹೇಳು ಅಂತ. ಲಿವೋನ್ ಈಗ ಬೈನಾಕ್ಯುಲರ್ನ ಯೂಸ್ ಮಾಡಿ ತನ್ನ ಪ್ಲೇಯರ್ ನಂಬರ್ನ ಪಿಕ್ ಮಾಡ್ಕೊಳ್ತಾನೆ. ಈಗ ಜೆಸ್ ಬೈನಾಕ್ಯುಲರ್ನ ಈ ಮೂಲಕ ಎಂಟೈರ್ ಫೀಲ್ಡ್ನ ಸ್ಕ್ಯಾನ್ ಮಾಡ್ತಾಳೆ. ಅವಳಿಗೆ ಎಲ್ಲಿ ನೋಡಿದ್ರೂ ಜೆಸ್ ನಂಬರ್ ಕಾಣಿಸ್ತಾ ಇರುತ್ತೆ. ಆಗ ಅವಳಿಗೆ ಒಂದು ಫೆಮಿಲಿಯರ್ ಫೇಸ್ ಕಾಣಿಸುತ್ತೆ. ಆಗ ಅವಳಿಗೆ ನಿಕ್ಕಿ ಹೇಳಿದಂತಹ ವರ್ಡ್ ಜ್ಞಾಪಕ ಆಗುತ್ತೆ, ಯಾವ ನಂಬರ್ ತನ್ನ ಸ್ವಂತದ್ದು ಅನ್ಸುತ್ತೋ ಅದನ್ನೇ ಸೆಲೆಕ್ಟ್ ಮಾಡು ಅಂತ. ಅವಳ friend Farhad jersey number fifty five wear ಮಾಡಿಕೊಂಡು ಅಲ್ಲಿ ನಿಂತಿರ್ತಾನೆ. ಜೆಸ್ಗೆ ಈಗ ಇದು ನಿಕ್ಕಿಯ ಪ್ರೀ ಪ್ಲ್ಯಾನ್ ಅಂತ ಗೊತ್ತಾಗುತ್ತೆ. ಅವಳು ಹೇಳ್ತಾಳೆ ನಂಬರ್ ಫಿಫ್ಟಿ ಫೈವ್ ಮತ್ತು ಅದು ಕರೆಕ್ಟ್ ಆಗಿರುತ್ತೆ. ಲಿವಾನ್ ಆಶ್ಚರ್ಯಚಕಿತನಾಗ್ತಾನೆ.
ಜೆಸ್ ಕೂಡ ನಿಕ್ಕಿ ಲಿವಾನ್ ಅದೇ ನಂಬರ್ನ ಸೆಲೆಕ್ಟ್ ಮಾಡ್ತಾನೆ ಅಂತ ಹೇಗೆ ಗೆಸ್ ಮಾಡಿದ್ದ ಅಂತ ಅವಳಿಗೂ ಕೂಡ ಗೊತ್ತಾಗಲ್ಲ. ಆ ಮೂಮೆಂಟ್ನಲ್ಲಿ ಅದು ಮ್ಯಾಟ್ರ್ ಕೂಡ ಆಗಿರಲ್ಲ. ಅವರು ಆಲ್ರೆಡಿ ಟೂ ಮಿಲಿಯನ್ ಡಾಲರ್ಸ್ನ ವಿನ್ ಆಗಿರ್ತಾರೆ. ಈಗ ಇಬ್ಬರೂ ಸೇರಿ ಒನ್ ಮಿಲಿಯನ್ ಡಾಲರ್ನ ಪ್ರಾಫಿಟ್ ಮಾಡಿರ್ತಾರೆ. ಕಳೆದುಕೊಂಡ ಎಲ್ಲ ಅಮೌಂಟನ್ನು ಅವರು ಮತ್ತೆ ವಾಪಸ್ ಕಳಿಸಿರ್ತಾರೆ. ಎರಡು ಬ್ಯಾಗ್ ಫುಲ್ ಆಫ್ ಮನಿ ತಗೊಂಡು ಅವರು ಅಲ್ಲಿಂದ ಕಾರ್ ಹತ್ತುತ್ತಾರೆ. ನಿಕ್ಕಿ ಕಾರ್ನಲ್ಲಿ ಜೆಸ್ಗೆ ಈ ಇವೆಂಟ್ ಕೂಡ ಪಾರ್ಟ್ ಆಫ್ ಪ್ಲ್ಯಾನ್ ಅಂತ ಹೇಳ್ತಾನೆ. ಅವರು ಲಿವಾನ್ನ ತುಂಬ ಸಮಯದಿಂದ ಟ್ರ್ಯಾಕ್ ಮಾಡ್ತಿರ್ತಾರೆ. ಲಿವಾನ್ ಹೈ ಲೆವೆಲ್ ಸೊಸೈಟಿಯಲ್ಲಿ ತನ್ನ ಗ್ಯಾಮ್ಲಿಂಗಿಂದ ಕುಖ್ಯಾತಿಯಾಗಿರ್ತಾನೆ. ಅವನು ಅವನ ಮುಂದೆ ಯಾವುದೇ ಬೆಟ್ಟಿಂಗ್ ನಡೆದ್ರೂ ಅದಕ್ಕೆ ಹಾರೋದು ಒಂದು ಅಭ್ಯಾಸ ಆಗಿರುತ್ತೆ. ನಿಕಿಯ ಟೀಮ್ ಕಂಪ್ಲೀಟ್ ಸೆಟಪ್ನ ಪ್ಲ್ಯಾನ್ ಮಾಡಿರುತ್ತೆ. ಲಿವಾನ್ ಹೋಟೆಲ್ ರೂಮ್ನ ಹೊರಗಡೆ ಬರ್ತಿದ್ದಂತೆ ನಂಬರ್ ಫಿಫ್ಟಿ ಫೈವ್ನ ಅವನ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಪ್ಲಾಂಟ್ ಮಾಡಿರ್ತಾರೆ. ನಂಬರ್ ಫಿಫ್ಟಿ ಫೈವ್ನ ಸೆಕ್ಯೂರಿಟಿ ಗಾರ್ಡ್ನ ನೇಮ್ ಪ್ಲೇಟ್ ಹತ್ರ ಫಿಕ್ಸ್ ಮಾಡಿರ್ತಾರೆ. ಸ್ಟೇಡಿಯಂಗೆ ಹೋಗೋ ದಾರಿಯಲ್ಲಿ ಸೈನ್ ಬೋರ್ಡ್ನ ಮೇಲೆ ಈ ನಂಬರ್ನೇ ಫಿಕ್ಸ್ ಮಾಡಿರ್ತಾರೆ. ಅದು ಅವನಿಗೆ ಕೇವಲ ನಂಬರ್ ಆಗಿ ಮಾತ್ರ ತೋರಿಸಲ್ಲ, ಅವನಿಗೆ ಆ ನಂಬರ್ನ ಕೇಳಿಸೋ ಹಾಗೆ ಕೂಡ ಮಾಡ್ತಾರೆ. ಮ್ಯಾಚ್ ನೋಡೋಕೆ ಬರುವಾಗ ಅವನಿಗೆ ಅದೇ ಹಾಡನ್ನು ಕೇಳಿಸ್ತಾರೆ, ಯಾವ ಹಾಡಿನಲ್ಲಿ ನಂಬರ್ ಫಿಫ್ಟಿ ಫೈವ್ ರಿಪೀಟೆಡ್ ಆಗಿ ಕೇಳಿಸಿರುತ್ತೆ. ಆ ಹಾಡಿನಲ್ಲಿ ನಂಬರ್ ಫಿಫ್ಟಿ ಫೈವ್ ಸುಮಾರು ನೂರ ಇಪ್ಪತ್ನಾಲ್ಕು ಟೈಮ್ ರಿಪೀಟ್ ಆಗಿರುತ್ತೆ. ಇದೆಲ್ಲ ಲಿವೋನ್ನ ನಂಬರ್ ಫಿಫ್ಟಿ ಫೈವ್ ಕಡೆ ಗಮನ ಕೊಡೋ ಹಾಗೆ ಮಾಡಿರುತ್ತೆ. ದಾರಿಯಲ್ಲಿ ಫರಾದ್ನ ಫೋಟೋ ಕೂಡ ತೋರಿಸಿರ್ತಾರೆ. ಇದು ಅವನಿಗೆ ವಿಜುವಲ್ ಎಫೆಕ್ಟ್ಗೆ ಹೆಲ್ಪ್ ಮಾಡೋಕ್ಕೆ. ಯಾವಾಗ ಲಿವೋನ್ ಬೈಲಾಕುನಲ್ಲಿ ನೋಡ್ತಾನೋ ಅವನ ಮೈಂಡ್ ಅವನಿಗೆ ಗೊತ್ತಿಲ್ಲದ ಹಾಗೆ ನಂಬರ್ ಫಿಫ್ಟಿ ಫೈವ್ನ ಸೆಲೆಕ್ಟ್ ಮಾಡಿರುತ್ತೆ. ಜೆಸ್ ಫರಾದ್ನ ನೋಡಿದ ಕೂಡಲೇ ನಂಬರ್ ಫಿಫ್ಟಿ ಫೈವ್ ಹೇಳ್ತಾಳೆ. ಅವಳಿಗೆ ಪ್ಲ್ಯಾನ್ ಬಗ್ಗೆ ಏನೂ ಹೇಳಿರಲ್ಲ. ಅದರಿಂದ ಅವಳ ಎಕ್ಸ್ಪ್ರೆಷನ್ ಎಲ್ಲ ನ್ಯಾಚುರಲ್ ಆಗಿರುತ್ತೆ. ಇದರಿಂದ ಯಾರೂ ಕೂಡ ಅವಳ ಮೇಲೆ ಸಂದೇಹ ಪಡೋದಿಲ್ಲ. ಜೆಸ್ ಎಲ್ಲ ಗೊತ್ತಾದ ಮೇಲೆ ಅವಳು ನಿಕ್ಕಿ ಮೇಲೆ ತುಂಬ ಇಂಪ್ರೆಸ್ ಆಗ್ತಾಳೆ. ಈಗ ಸ್ಟೋರಿ ಕೆಲವು ದಿನಗಳ ಹಿಂದೆ ಹೋಗುತ್ತೆ.